ನಮಸ್ಕಾರ. ಒಂಬತ್ತನೇ ತರಗತಿ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರುವಂತ ಬೆಂಬಲಿತ ಕಲಿಕಾಫಲ ಐದು ಇರುವಂತದ್ದು. ಇಲ್ಲಿ ಛಂದಸ್ಸಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಬನ್ನಿ, ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಛಂದಸ್ಸು ಅನ್ನುವಂಥದ್ದು ಟಾಪಿಕ್ ಇರುವಂತದ್ದಾಗಿದೆ. ಪ್ರಾಸ, ಈ ಒಂದು ಪ್ರಾಸಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಂಶವನ್ನು ಇಲ್ಲಿ ನೋಡೋಣ. ಪದ್ಯದ ಜೀವಾಳವೇ ಪ್ರಾಸ. ಪ್ರಾಸವಿಲ್ಲದ ಪದವ ಎಷ್ಟು ಹಾಡಿದರೇನು ಎಂದು ಕವಿಗಳೇ ಹೇಳಿದ್ದಾರೆ. ಪ್ರಾಸದಲ್ಲಿ ಆದಿಪ್ರಾಸ, ಅಂತ್ಯಪ್ರಾಸ ಹಾಗೂ ಮಧ್ಯಪ್ರಾಸ ಎಂಬ ಮೂರು ವಿಧಗಳಿವೆ. ಪ್ರಾಸವನ್ನ ಮೂರು ವಿಭಾಗಗಳಲ್ಲಿ ವಿಭಾಗಿಸುವಂಥದ್ದು. ಪ್ರಾರಂಭದಲ್ಲಿ ಬರುವಂಥದ್ದು ಆದಿಪ್ರಾಸ ಆಗಿರುವಂಥದ್ದು, ಅಂತ್ಯದಲ್ಲಿ ಬರುವಂಥದ್ದು ಅಂತ್ಯಪ್ರಾಸ ಆಗಿರುವಂಥದ್ದು, ಹಾಗೆ ಮಧ್ಯದಲ್ಲಿ ಬರುವಂಥದ್ದು ಮಧ್ಯಪ್ರಾಸ. ಈ ರೀತಿಯಾಗಿ ಮೂರು ವಿಭಾಗಗಳು ಇರುವಂಥದ್ದು ಆಗಿರುವಂತದ್ದಾಗಿದೆ. ಕೊಟ್ಟಿರುವ ಪದ್ಯ ಭಾಗದಲ್ಲಿರುವ ಪ್ರಾಸ ಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿ ಇಲ್ಲಿ ಕೇಳಿರುವಂತದ್ದಾಗಿದೆ. ಆದಿಪ್ರಾಸಕ್ಕೆ ಸಂಬಂಧಿಸಿದಂತೆ ಇರುವಂತದ್ದು ಪದ್ಯದ ಪ್ರತಿ ಪಾದದ ಆರಂಭದ ನಿಯತವಾದ ಸ್ಥಾನದಲ್ಲಿ ಒಂದೇ ರೀತಿಯ ವರ್ಣ ಬರುವುದು. ಇಲ್ಲಿ ಒಂದೇ ರೀತಿಯ ವರ್ಣ ಆದಿ ಭಾಗದಲ್ಲಿ ಅಥವಾ ಪ್ರಾರಂಭದ ಭಾಗದಲ್ಲಿ ಬರುವಂತದಕ್ಕೆ ಆದಿಪ್ರಾಸ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇಲ್ಲಿ ಗಮನಿಸಿ, ಹೊನ್ನ ಬಿಸಿಲು ಸೂಸಿ ಸೂಸಿ ರನ್ನ ನೆಲದಿ ಹಾಸಿ ಹಾಸಿ, ತರುವು ಹಸಿರು ಮರವು ಹಸಿರು, ಮರೆವ ಹುಲ್ಲು ಅಚ್ಚ ಹಸಿರು ಅಂತ ಹೇಳಿ ಇರುವಂತದ್ದು. ಇಲ್ಲಿ ನೋಡಿ, ಇಲ್ಲಿ ಹೊನ್ನ ರನ್ನ, ಇಲ್ಲಿ ತರವು ಮರೆವು, ಈ ರೀತಿಯಾಗಿ ಆದಿಪ್ರಾಸ ಬಂದಿರುವಂತದ್ದು. ಇಲ್ಲಿ ಹೊನ್ನ ರನ್ನ ಅನ್ನೋದು ಆದಿಪ್ರಾಸ ಆಗಿರುವಂತದ್ದು, ಇಲ್ಲಿ ತರವು ಮರವು ಅನ್ನೋದು ಆದಿಪ್ರಾಸ ಆಗಿರುವಂತದ್ದು. ಹೀಗೆ ಆದಿಪ್ರಾಸ ಬಂದಿರುವಂತದ್ದು. ಇದನ್ನ ಇಲ್ಲಿ ಬರಿಬೇಕಾಗಿರುವಂತದ್ದು ಹೊನ್ನ ರನ್ನ, ಇನ್ನು ತರವು ಮರೆವು ಅನ್ನೋದನ್ನ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಅಂತ್ಯಪ್ರಾಸವನ್ನು ಗಮನಿಸಿದಾಗ ಪದ್ಯದ ಪ್ರತಿ ಪಾದದ ಅಂತ್ಯದ ನಿಯತವಾದ ಸ್ಥಾನದಲ್ಲಿ ಒಂದೇ ರೀತಿಯ ವರ್ಣ ಬರುವುದು. ಅಂತ್ಯದಲ್ಲಿ ನಿಯತವಾಗಿರುವಂತಹ ಸ್ಥಳದಲ್ಲಿ ಒಂದೇ ರೀತಿಯಾಗಿರುವಂತಹ ವರ್ಣ ಬರುವುದಕ್ಕೆ ಅಂತ್ಯಪ್ರಾಸ ಅಂತ ಹೇಳಿ ಕರೆಯುವಂತದ್ದಾಗಿದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆಹುದೆನ್ನಬೇಕು ಅಂತ ಹೇಳಿ. ಇಲ್ಲಿ ಬೇಕು ಬೇಕು ಬೇಕು, ಇಲ್ಲಿ ಬೇಕು ಬಂದಿರುವಂತದನ್ನು ನೀವು ಗಮನಿಸಬಹುದು. ಯಾವ ರೀತಿ ಬಂದಿದೆ ಇಲ್ಲಿ? ಅಂತ್ಯದಲ್ಲಿ ಹಾರದಂತಿರಬೇಕು, ದೀಪ್ತಿಯಂತಿರಬೇಕು, ಶಲಾಕೆಯಂತಿರಬೇಕು, ಅಹುದಹುದೆನ್ನಬೇಕು. ಇಲ್ಲಿ ಬಂದಿರುವಂತಹ ಅಂತ್ಯಪ್ರಾಸದ ಪದಗಳನ್ನು ಬರೀಬೇಕಾಗಿರುವಂತದ್ದು. ಇಲ್ಲಿ ಹಾರದಂತಿರಬೇಕು, ದೀಪ್ತಿಯಂತಿರಬೇಕು, ಶಲಾಕೆಯಂತಿರಬೇಕು, ಅಹುದಹುದೆನ್ನಬೇಕು ಅನ್ನೋದನ್ನ ಇಲ್ಲಿ ಬರೆದುಕೊಳ್ಬೇಕಾಗಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ಎರಡು, ಕೊಟ್ಟಿರುವ ಪದ್ಯ ಭಾಗದಲ್ಲಿ ಆದಿಪ್ರಾಸ, ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸ ಇರುವ ಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇದರಲ್ಲಿ ಆದಿಪ್ರಾಸ, ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸ ಮೂರನ್ನು ಗುರುತಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಬಾಕ್ಸ್ ಅನ್ನು ಕೊಟ್ಟಿದ್ದಾರೆ, ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಕೊಟ್ಟಿರುವಂತದ್ದು ಆಗಿದೆ. ಇಲ್ಲಿ ಈ ಒಂದು ಗಮನಿಸಿ, ಗುರು ಹಿರಿಯರ ಅರಿಯದವನ ಅರಿವದೇತಕ್ಕೆ, ಪರ ಹಿತಾರ್ಥಕ್ಕಿಲ್ಲದವನ ಶರೀರವೇತಕ್ಕೆ, ಹರಿಯ ಪೂಜೆ ಮಾಡದವನ ಜನುಮವೇತಕ್ಕೆ, ಸೇರಿದವರ ಹೊರೆಯದಂತ ಹೊರೆಯು ಏತಕ್ಕೆ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ ಬರುವಂತಹ ಆದಿಪ್ರಾಸವನ್ನು ಗುರುತಿಸಬೇಕಾಗಿರುವಂತ ಆದಿಪ್ರಾಸ ಇರುವಂತದ್ದು ಇಲ್ಲಿ ಗುರು, ಪರ, ಹರಿ, ಸೇರಿ, ಇಲ್ಲಿ ಆದಿಪ್ರಾಸ ಇರುವಂತದ್ದು. ಇದನ್ನ ಇಲ್ಲಿ ಬರೆದುಕೊಳ್ಬೇಕಾಗಿರುವಂತಹ ಆದಿಪ್ರಾಸದಲ್ಲಿ ಗುರು, ಪರ, ಹರಿ, ಸೇರಿ ಬರೆದಿರು. ಇನ್ನು ಮಧ್ಯಪ್ರಾಸದಲ್ಲಿ ಬರುವಂತದ್ದು ಇಲ್ಲಿ ನೋಡಿ, ಮಧ್ಯಪ್ರಾಸದಲ್ಲಿ ಬರುವಂತದ್ದು ಹಿರಿ ಅರಿ, ಹಿರಿ ಹಿತ ಬರೆದಿರುವಂತದ್ದನ್ನ ಎರಡು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಅಂತ್ಯಪ್ರಾಸದಲ್ಲಿ ಅರಿವೇತಕ್ಕೆ, ಶರೀರವೇತಕ್ಕೆ, ಜನುಮವೇತಕ್ಕೆ, ಏತಕ್ಕೆ ಅಂತ ಹೇಳಿ ಬಂದಿರುವಂತದ್ದು. ಇಲ್ಲಿ ಏತಕ್ಕೆ, ಏತಕ್ಕೆ, ಏತಕ್ಕೆ ಬಂದಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಈ ರೀತಿ ಆದಿಪ್ರಾಸ, ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸದಲ್ಲಿರುವಂತದನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಮೂರರಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪ್ರಾಸ ಪದಗಳಿಂದ ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಮಕ್ಕಳಿಗೆ ಇಷ್ಟ ಆಟ, ಇಲ್ಲಿ ಹಸಿದಾಗ ಬೇಕು ಡ್ಯಾಶ್ ಅಂತ ಹೇಳಿ ಕೊಟ್ಟಿರುವಂತದ್ದು. ಏನ್ ಬೇಕಾಗಿರುವಂತದ್ದು? ಹಸಿದಾಗ ಬೇಕಾಗಿರುವಂತದ್ದು ಊಟ. ಅರಸನ ವಾಸ ಅರಮನೆ ಆದ್ರೆ ಕಳ್ಳನ ವಾಸ ಸೆರೆಮನೆ. ದೇವಾಲಯ ಮುಂದೆ ಕಂಬ, ಕನ್ನಡಿ ಒಳಗೆ ಕಾಣುವುದು ಬಿಂಬ. ಹೀಗೆ ಪ್ರಾಸಗಳು ಬಂದಿರುವಂತದನ್ನು ನೀವು ಗಮನಿಸಬಹುದು. ಇನ್ನು ಉಸಿರಾಡಲು ಬೇಕು ಗಾಳಿ, ವಧುವಿನ ಕೊರಳಿಗೆ ಕಟ್ಟಲು ಬೇಕು ತಾಳಿ. ಕತೆ ಹೇಳಲು ಬೇಕು ಅಜ್ಜಿ, ಕಾಫಿ ಜೊತೆ ತಿನ್ನಲು ಬೇಕು ಬಜ್ಜಿ. ಇನ್ನು ಮುಂದಿನದು, ಮನೆಯನ್ನು ನಿಷ್ಠೆಯಿಂದ ಕಾಯುವುದು ನಾಯಿ, ಮಕ್ಕಳನ್ನು ಪ್ರೀತಿಯಿಂದ ಪಾಲಿಸುವಳು ತಾಯಿ. ಕುಡಿಯಲು ಬೇಕು ಹಾಲು, ನಡೆಯಲು ಬೇಕು ಕಾಲು. ಜಪ ಮಾಡ ಮಾಲೆಯಲ್ಲಿ ಇರುವುದು ಮಣಿ, ಕೊರವಂಜಿ ಹೇಳುವುದು ಕಣಿ. ಇನ್ನು ಮುಂದೆ ಕೊಟ್ಟಿರುವಂತದ್ದು ಪಾದ, ಮಾತ್ರೆ, ಲಘು, ಗುರು ಇವುಗಳಿಗೆ ಸಂಬಂಧಿಸಿದಂತೆ ಇಲ್ಲಿನ ಚಟುವಟಿಕೆಯನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ಪದ್ಯದ ಸಾಲುಗಳನ್ನು ಪಾದ ಎನ್ನುವರು. ಒಂದು ಸಾಲು, ಎರಡು ಸಾಲು, ಮೂರು ಸಾಲು, ನಾಲ್ಕು ಸಾಲು ಇರುತ್ತವಲ್ಲ, ಅವುಗಳಿಗೆ ಪಾದ ಎನ್ನುವರು. ಅಕ್ಷರವನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಕಾಲವನ್ನು ಏನಂತ ಕರೀತಾರೆ? ಮಾತ್ರೆ ಎನ್ನುವರು. ಲಘು ಒಂದು ಮಾತ್ರ ಕಾಲ, ಒಂದು ಮಾತ್ರೆಯಲ್ಲಿ ಉಚ್ಚರಿಸುವಂತದಕ್ಕೂ ಲಘು. ಇನ್ನು ಗುರು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವುದು ಗುರು ಆಗಿರುವಂತದ್ದು. ಪ್ರಸ್ತಾರ ಹಾಕಲು ಕಲೀರಿ, ಲಘು ಗುರು ಗುರುತಿಸಿ. ಈಗಾಗಲೇ ನಾವು ಹಿಂದಿನ ಒಂದು ಚಟುವಟಿಕೆಗಳಲ್ಲೂ ಸಹ ಲಘು ಗುರು ಹೇಗೆ ಹಾಕ್ಬೇಕು ಅನ್ನೋದನ್ನ ನೋಡ್ಕೊಂಡಿದ್ದೇವೆ. ಸೂಚನೆಯಲ್ಲಿ ನೀಡಿರುವ ಅಕ್ಷರಗಳನ್ನು ಬರೆದು ಲಘು ಗುರು ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಚಟುವಟಿಕೆ ಒಂದು, ಎಲ್ಲಾ ಹ್ರಸ್ವ ಸ್ವರಗಳು ಲಘುವಾಗುತ್ತವೆ, ಮಾದರಿಯನ್ನು ಗಮನಿಸಿ ಬರೆಯಿರಿ. ಇಲ್ಲಿ ಮಾದರಿ ಒಂದು ಕೊಟ್ಟಿದ್ದಾರೆ. ಅ ಇದು ಹ್ರಸ್ವ ಸ್ವರ ಆಗಿರುವಂತದ್ದು, ಇದು ಲಘು ಆಗುತ್ತೆ. ಹಾಗೆ ಇ ಇದು ಲಘು ಆಗುವಂಥದ್ದು, ಉ ಇದು ಲಘು ಆಗುವಂಥದ್ದು, ರು ಇದು ಲಘು ಆಗುವಂಥದ್ದು, ಎ ಇದು ಲಘು ಆಗುವಂಥದ್ದು, ಓ ಇದು ಲಘು ಆಗುವಂಥದ್ದಾಗಿದೆ. ಇನ್ನು ಎರಡನೇದು, ಎಲ್ಲಾ ದೀರ್ಘ ಸ್ವರಗಳು ಗುರುವಾಗುತ್ತವೆ. ಇಲ್ಲಿ ಆ ಒಂದು ಮಾದರಿ ಕೊಟ್ಟಿರುವಂಥದ್ದು, ಆ ಆ ಏನು ಆಗಿರುವಂಥದ್ದು ಗುರು ಆಗಿರುವಂಥದ್ದು. ಹಾಗೆ ಈ ಗುರು, ಉ ಗುರು, ಎ ಗುರು, I Guru, O ಗುರು, ಔ ಗುರು ಆಗುವಂಥದ್ದು ಆಗಿದೆ. ಇನ್ನು ಮೂರನೇದು, ದೀರ್ಘ ಸ್ವರ ಸಹಿತ ಗುಣಿತಾಕ್ಷರಗಳ ಗುರುವಾಗುತ್ತವೆ. ದೀರ್ಘ ಸ್ವರ ಸಹಿತ ಇರುವಂತಹ ಗುಣಿತಾಕ್ಷರಗಳು ಸಹ ಗುರು ಆಗುವಂತದ್ದಾಗಿದೆ. ಇಲ್ಲಿ ಕಾ ಗುರು ಆಗುವಂಥದ್ದು, ಖ ಗುರು, ಗ ಗುರು, ಘ ಗುರು, ಚ ಗುರು, ಛ ಗುರು, ಜ ಗುರು, ಝ ಗುರು ಆಗುವಂಥದ್ದು, ಟ ಗುರು, ಠ ಗುರು ಆಗುವಂಥದ್ದು. ಹಾಗೆ ಅನುಸ್ವಾರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು ಗುರುವಾಗುತ್ತವೆ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇಲ್ಲಿ ಕಮ್ ಅನ್ನೋದು ಅನುಸ್ವಾರ ಆಗಿದೆ. ಹಾಗೆ ಖಮ್ ಇದು ಸಹ ಗುರು ಆಗುತ್ತೆ. ಗಮ್ ಗುರು, ಘಮ್ ಗುರು, ಚಂ ಗುರು, ಛಂ ಗುರು, ಜಂ ಗುರು, ಝಂ ಗುರು, ಟಂ ಗುರು, ಠಂ ಗುರು ಆಗುವಂಥದ್ದು ಆಗಿದೆ. ಹೀಗೆ ಅನುಸ್ವಾರ ಮತ್ತು ವಿಸರ್ಗಗಳು ಸಹ ಗುರು ಆಗುವಂಥದ್ದು ಆಗಿದೆ. ಇನ್ನು ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಯಾವುದೇ ಒಂದು ವ್ಯಂಜನಾಕ್ಷರ ಇದೆ ಅಂದಾಗ ಅದರ ಹಿಂದಿನ ಅಕ್ಷರ ಏನಾಗುವಂಥದ್ದು ಗುರು ಆಗುವಂಥದ್ದು. ಇಲ್ಲಿ ಕಣ್ಣು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇದು ಗುರು ಆಗುವಂಥದ್ದು. ಹಾಗೆ ಸನ್ ಗುರು ಆಗುತ್ತೆ. ಮನ್ ಈ ರೀತಿ ಬರೆದಾಗ ಗುರು ಆಗುತ್ತೆ. ಡನ್ ಗುರು ಆಗುವಂಥದ್ದು. ಟನ್, ಗನ್, ಟಣ್, ಮತ್, ಪಿತ್, ರನ್ ಈ ರೀತಿ ಇವುಗಳು ವ್ಯಂಜನಾಕ್ಷರದ ಹಿಂದಿನ ಅಕ್ಷರಗಳು ಗುರು ಆಗುವಂಥದ್ದನ್ನ ಗಮನಿಸುವಂಥದ್ದು. ಇನ್ನು ಆರನೇದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಯಾವುದೇ ಒಂದು ಒತ್ತಕ್ಷರ ಇದ್ದಾಗ ಅದರ ಹಿಂದಿನ ಅಕ್ಷರವು ಸಹ ಗುರು ಆಗುವಂಥದ್ದು ಆಗಿದೆ. ಇಲ್ಲಿ ನಕ್ಷತ್ರ, ಇಲ್ಲಿ ನಕ್ಷತ್ರ ಕ್ಷದ ಹಿಂದಿನ ಅಕ್ಷರ ಇಲ್ಲಿ ಗುರು ಆಗಿರುವಂತದನ್ನ ಗಮನಿಸಬಹುದು. ಇಲ್ಲಿ ರನ್ನ, ರನ್ನ ರ ನ ನಕ್ಕೆ ಒತ್ತಕ್ಷರ ಇರುವಂತ ಇದರ ಹಿಂದಿನ ಅಕ್ಷರ ಗುರು. ಇನ್ನು ಜನ್ಮ ಇದರ ಹಿಂದಿನ ಅಕ್ಷರ ಗುರು. ಕಬ್ಬಿಗ ಇದರ ಹಿಂದಿನ ಅಕ್ಷರ ಗುರು. ಭಕ್ತಿ ಇದರ ಹಿಂದಿನ ಅಕ್ಷರ ಗುರು. ಇನ್ನು ಪಕ್ಷಿ ಇದರ ಹಿಂದಿನ ಅಕ್ಷರ ಗುರು. ಶೂನ್ಯ ಇದರ ಹಿಂದಿನ ಅಕ್ಷರ ಗುರು. ಕಬ್ಬ ಇದರ ಹಿಂದಿನ ಅಕ್ಷರ ಗುರು. ಅಜ್ಜ ಇದರ ಹಿಂದಿನ ಅಕ್ಷರ ಗುರು. ಭಿನ್ನಣ ಇದರ ಹಿಂದಿನ ನದ ಹಿಂದಿನ ಅಕ್ಷರ ಗುರು ಆಗುವಂಥದ್ದು ಇಲ್ಲಿ ನೋಡ್ತೇವೆ ನಾವು. ಇನ್ನು ಏಳನೇದು ಷಟ್ಪದಿಯ ಮೂರು ಮತ್ತು ಆರನೆಯ ಸಾಲಿನ ಕೊನೆಯ ಅಕ್ಷರ ಗುರು ಆಗುತ್ತದೆ, ಯಾವಾಗಲೂ ಗುರು ಆಗುವಂತದ್ದಾಗಿದೆ. ಇನ್ನು ಚಟುವಟಿಕೆ ಎರಡು, ನಿಮ್ಮ ಮನೆಯವರ ಸ್ನೇಹಿತರ ಹೆಸರುಗಳನ್ನು ಬರೆದು ಪ್ರಸ್ತಾರ ಹಾಕಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಯಾರಾದರ ಹೆಸರನ್ನ ಬರೆದು ಪ್ರಸ್ತಾರ ಹಾಕ್ಬೇಕಾಗಿರುತ್ತದೆ. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿರುವಂತದ್ದು ಶಿವ, ಇದು ಲಘು ಗುರು. ಕನಕ ಲಘು ಲಘು ಲಘು. ಗಣಪ ಲಘು ಲಘು ಲಘು. ರಾಮ ಗುರು ಲಘು. ಹನುಮ ಲಘು ಲಘು ಲಘು. ಗಂಗಾ ಗುರು ಗುರು. ಇನ್ನು ಚಟುವಟಿಕೆ ಮೂರು, ಕೊಟ್ಟಿರುವ ಕಂದ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಪೂರ್ಣಗೊಳಿಸಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ನಾವು ಪ್ರಸ್ತಾರ ಹಾಕಿರುವಂತದನ್ನ ನೀವು ಗಮನಿಸಬಹುದು. ಇಲ್ಲಿ ಗುರು ಲಘು ಗುರು ಲಘು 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 ಗುರು ಬರುವಂತದ್ದು. ಇನ್ನು ಲಘು ಲಘು ಗುರು ಲಘು ಲಘು ಗುರು ಲಘು ಗುರು ಲಘು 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 ಗುರು ಗುರು ಬರುವಂತದ್ದು ಆಗಿದೆ. ಹಾಗೆ ಇಲ್ಲಿ ಲಘು ಲಘು ಗುರು ಲಘು ಲಘು ಗುರು ಗುರು ಲಘು ಗುರು ಬರುವಂತದ್ದು ಆಗಿದೆ. ಇಲ್ಲಿ ನೋಡಿ, ಲಘು ಲಘು ಗುರು ಗುರು ಲಘು ಗುರು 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 ಲಘು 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 ಗುರು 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 ಬರುವಂತದ್ದು ಆಗಿದೆ. ನೀವು ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಪ್ರಾಕ್ಟೀಸ್ ಮಾಡಿಕೊಂಡಿರುವಂತದ್ದಾಗಿದೆ. ಇದನ್ನ ನೋಡಿ ನೀವು ಸಹ ಇನ್ನು ಅಕ್ಯುರೇಟ್ ಆಗಿ ನಿಮ್ಮ ಒಂದು ಬುಕ್ಸ್ ಗಳಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಈ ಎರಡರಲ್ಲಿ ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಲಕ್ಷಣಗಳನ್ನು ಚರ್ಚಿಸಿ ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಬರುವಂತ ಪ್ರಸ್ತಾರ ಹಾಕಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಪ್ರಸ್ತಾರ ಹಾಕಿರುವಂತದ್ದು ಏನಿದೆ ಇಲ್ಲಿ ಗುರು ಲಘು ಗುರು ಲಘು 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 ಗುರು ಲಘು ಲಘು ಲಘು, ಇಲ್ಲಿ ಗುರು ಲಘು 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 ಗುರು ಲಘು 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 ಗುರು ಲಘು ಲಘು ಗುರು ಲಘು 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 ಗುರು ಗುರು ಲಘು ಲಘು ಗುರು ಲಘು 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 ಈ ರೀತಿಯಾಗಿ ಇದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಹೀಗೆ ನಾವು ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ಮಾದರಿಯಾಗಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಿರುತ್ತೆ. ಆ ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮ್ಗೆ ದೊರೆಯುತ್ತವೆ. ಅದರಲ್ಲಿ ಬೇಕಾಗಿರುವಂತಹ ವಿಡಿಯೋವನ್ನು ನೀವು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡ್ಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.